ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಪ್ರಮೋದ್ ಅಂತ. ಹಾಗೆ ಗ್ಲೋಬ್ ಗ್ರೀನರ್ಸ್ ಚಾನೆಲ್ಗೂ ಕೂಡ ಎಲ್ರಿಗೂ ಸ್ವಾಗತ. ನಾವಿವತ್ತು ಇಲ್ಲಿ ಬಂದಿರೋದು ಬೆಳಗಾವಿ ಜಿಲ್ಲೆಯಾದಂತ ರಾಯಬಾಗ್ ತಾಲೂಕಿನ ಹಾರುಗೇರಿ ಗ್ರಾಮದಲ್ಲಿದ್ದೀವಿ. ನಮ್ಮ ರೈತ ಮಿತ್ರರಾದ ಮಲ್ಲಯ್ಯ ಅನ್ನೋರು ನಮ್ಮ ಪ್ರಾಡಕ್ಟ್ಸ್ ನ ಯೂಸ್ ಮಾಡಿದ್ದಾರೆ. ಅವ್ರಿಗೂ ಈ ಪ್ರಾಡಕ್ಟ್ಸ್ ಯೂಸ್ ಮಾಡೋದ್ರಿಂದ ಅವ್ರು ಸುಮಾರು 45ರಿಂದ 48 ಕ್ವಿಂಟಲ್ ಇಳುವರಿ ತೆಗಿತಾ ಇದ್ದಾರೆ ಮೆಕ್ಕೆಜೋಳದಲ್ಲಿ. ಅವ್ರು ಏನೇನ್ ಯೂಸ್ ಮಾಡಿದ್ರು, ಅವ್ರು ಇಷ್ಟು ಇಳುವರಿ ತೆಗಿಯೋ ಅದ್ರ ಹಿಂದಿನಿರೋ ಏನೇನ್ ಮಾಡ್ತಾರೆ, ಅವನ್ನೆಲ್ಲ ನಾವು ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಇವತ್ತು. ಬನ್ನಿ. ನಮಸ್ಕಾರ ಮಲ್ಯನವ್ರೆ.
ನಮಸ್ಕಾರ.
ನಿಮ್ದು ಮೆಕ್ಕೆಜೋಳದ ಪ್ಲಾಟ್ ಎಲ್ಲ ನೋಡ್ಕೊ ಬಂದೆ, ತುಂಬಾ ಚೆನ್ನಾಗ್ ಬಂದಿದೆ ನಿಮ್ದು. ನೀವು ಯಾವ್ಯಾವ ಬೆಳೆ ಮಾಡ್ತೀರಾ?
ಮೆಕ್ಕೆಜೋಳ, ಕಬ್ಬು, ಅರಿಶಿನ.
ಹೌದಾ? ಒಟ್ಟು ನಿಮ್ದು ಎಷ್ಟು ಜಮೀನಿದೆ ಮಲ್ಯನವ್ರೆ?
ಸುಮಾರು 4ರಿಂದ 4.5 ಇದೆ.
4. ಅದ್ರಲ್ಲಿ ಮೆಕ್ಕೆಜೋಳ ಎಷ್ಟಿದೆ?
2 ಎಕರೆ ಇದೆ.
2 ಎಕರೆ ಇದೆ. ಅಲ್ಲ, ನೀವು ಇಷ್ಟು ಮೆಕ್ಕೆಜೋಳ ಇಷ್ಟು ಚೆನ್ನಾಗಿದೆ ಅಲ್ಲ ನಿಮ್ದು, ಇದಕ್ಕೆ ಏನಾದ್ರೂ ಸ್ಪೆಷಲ್ ಪ್ರಾಡಕ್ಟ್ ಯೂಸ್ ಮಾಡಿದ್ರ ನೀವು ಅಂತ ಹೇಳ್ತೀರಾ?
ಸ್ಪೆಷಲ್ ಏನೋ ಕೈ ತಪ್ಪಿ ಒಮ್ಮೆ ಕಳೆನಾಶಕ ಹೊಡೆದಿದ್ವಿ.
ಓಕೆ.
ಅದು ಮೆಕ್ಕೆಜೋಳ ಎಲ್ಲ ಕೈ ತಪ್ಪಿ ಹೋಗಿತ್ತು. ಅದಾದ್ಮೇಲೆ ಕಂಪ್ನಿಯವ್ರಿಗೆ ಸಜೆಸ್ಟ್ ಮಾಡಿದಾಗ ಅವ್ರ ಹೇಳಿದ್ರಿ, ಇಲ್ಲಿ ಇದನ್ನ ತೋರಿ, ಗ್ರೀನ್ ಮಿರಾಕಲ್ ತೋರಿ, ಆಕೈತಿ ಕೆಲ್ಸ ಆಕೈತಿ ಅಂತ ಹೇಳಿದ್ರಿ.
ಓಕೆ.
ಅದನ್ನ ಹೊಡೆದ ಬಳಿಕ ಹೈಟ್ ಕೂಡ ಆಗೈತ್ರಿ, ಮತ್ತ ಚೆನ್ನಾಗಿ ತೆನಿನೂ ಕೂಡ ಹಾಕೈತ್ರಿ, ಇದ್ ರೋಗ ಸಕಟ್ ಹೋಗೈತ್ರಿ, ಎಲ್ಲಾ ಚೆನ್ನಾಗಿ ಬಂದೈತ್ರಿ ಈಗ.
ಓಕೆ. ನೋಡಿದ್ರಲ್ಲ ನೀವೇ, ಗ್ರೀನ್ ಮಿರಾಕಲ್ ಮಾಡೋದ್ರಿಂದ ನೀವೇ ನೋಡ್ತಾ ಇರ್ಬೋದು, ಇಲ್ಲೇ ಇದೆ ವೀಕ್ಷಕರೇ ನೋಡಿ, ತುಂಬಾ ಬೆಳೆ ತುಂಬಾ ಚೆನ್ನಾಗಿ ಬಂದಿದೆ, ಫುಲ್ ಹಸಿರು ಬಂದಿದೆ.
ಹೌದ್.
ಒಂದ್ ಹರ್ಬಿಸೈಡ್ ಹೊಡೆದಾಗ ಗಿಡಕ್ಕೆ ಎಷ್ಟು ಸ್ಟ್ರೆಸ್ ಬರುತ್ತೆ ಅಂದ್ರೆ, ಅದೇ ತರ ಬಿಸಿಲು ಜಾಸ್ತಿ ಇರ್ಲಿ, ಮಳೆ ಜಾಸ್ತಿ ಇರ್ಲಿ, ಇವೆಲ್ಲ ಗಿಡಗಳಿಗೆ ಸ್ಟ್ರೆಸ್ ಉಂಟು ಮಾಡುತ್ತೆ. ಆ ಸ್ಟ್ರೆಸ್ ನ ಕಡಿಮೆ ಮಾಡಕ್ಕಿರೋದೇ ಗ್ರೀನ್ ಮಿರಾಕಲ್ ಅಂತ. ಅಂದ್ರೆ ಇದು ವಾತಾವರಣದ ಏರುಪೇರುಗಳನ್ನ ನಿಯಂತ್ರಣ ಮಾಡೋಣ ಗ್ರೀನ್ ಮಿರಾಕಲ್. ಇದು ಬೆಳೆಗಳಿಗೆ ಮಿರಾಕಲ್ ಕೂಡ ಮಾಡುತ್ತೆ. ನಮ್ಮ ಈಗ ತಾನೇ ನಮ್ಮ ಮಲ್ಲಯ್ಯನವರು ಅವರ ಅನುಭವನ ಶೇರ್ ಮಾಡ್ಕೊಂಡ್ರು. ಅವ್ರು ಇದರಿಂದ ಇವರು ಸುಮಾರು 45ರಿಂದ 48 ಕ್ವಿಂಟಲ್ ಅಷ್ಟು ಇಳುವರಿ ತೆಗಿತಾ ಇದ್ದಾರೆ ಜೋಳದಲ್ಲಿ. ನೀವು ಕೂಡ ಇದನ್ನೊಂದ್ಸಲ ಉಪಯೋಗಿಸಿ. ಆಮೇಲೆ ಏನೇ ಮಾಹಿತಿ ಬೇಕಾದ್ರೂ ಈ ಕೆಳಗಿನ ನಂಬರ್ಗೆ ಸಂಪರ್ಕ ಮಾಡಿ. ನಾವು ಎನಿ ಟೈಮ್ ನಿಮ್ಗೆ ಸಹಾಯ ಮಾಡಕ್ ರೆಡಿ ಇರ್ತೀವಿ. ಹಾಗೂ ಇದೇ ತರಹದ ಕೃಷಿ ಸಂಬಂಧ ವಿಡಿಯೋಗಳಿಗೆ ನೀವು ಗ್ಲೋಬ್ ಗ್ರೀನರ್ಸ್ ವಿಡಿಯೋಗಳನ್ನ ನೋಡಿ, ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ರೈತ ಬಂಧುಗಳಿಗೆ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.